ಆಕೆ ನೂರಾರು ಕನಸನ್ನು ಕಟ್ಟಿಕೊಂಡು ಜನರ ಸೇವೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು. ವೈದ್ಯೆಯಾಗಿ ಹತ್ತಾರು ಜನರ ಜೀವ ಉಳಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದು. ಕಗ್ಗತ್ತಲ ರಾತ್ರಿ ಕಾಮುಕನ ಕೈಗೆ ಸಿಕ್ಕು ಕೋಲ್ಕತ್ತಾದಲ್ಲಿ ಕ್ರೂರವಾಗಿ ಕೊಲೆಯಾಗಿದ್ದಾಳೆ. ಆಕೆಯ ಸಾವಿಗೆ ದೇಶಾದ್ಯಂತ ಪ್ರತಿಭಟನೆಯ ಕಿಚ್ಚು ಹೊತ್ತಿದ್ದು, ಪ್ರಕರಣವನ್ನು CBI ತನಿಖೆಗೆ ಕೋರ್ಟ್ ವಹಿಸಿದೆ.
ನಿರ್ಭಯ ಈ ಹೆಸರು ಕೇಳಿದ್ರೆ ಈಗ್ಲೂ ಇಡೀ ದೇಶವೇ ಮಮ್ಮಲ ಮರುಗುತ್ತೆ. 2012 ಡಿಸೆಂಬರ್ 16ರ ರಾತ್ರಿ ಆಕೆ ಮೇಲೆ ನಡೆದ ಅತ್ಯಾಚಾರ, ಹಿಂಸಾಚಾರ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿತ್ತು. ರಾತ್ರೋರಾತ್ರಿ ಅಪಹರಿಸಿ ಹುರಿದು ಮುಕ್ಕಿದ್ರು ರಾಕ್ಷಸ ರೂಪದ ಕಾಮುಕರು. ಇದು ವೈದ್ಯಕೀಯ ಲೋಕವನ್ನೇ ತಲ್ಲಣಗೊಳಿಸಿತ್ತು. ಇದೀಗ ಅಂಥದ್ದೇ ಘಟನೆ ಕೋಲ್ಕತ್ತಾದ ಆರ್ಜಿ ಕರ್ ಆಸ್ಪತ್ರೆಯಲ್ಲಿ ನಡೆದಿದೆ. ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅಮಾನುಷ ಕ್ರೌರ್ಯ ಮೆರೆದು ಕೊಲೆ ಮಾಡಿದ್ದಾನೆ ಕಾಮುಕ. ಕಾಮುಕನ ಹೊಡೆತಕ್ಕೆ ವೈದ್ಯ ವಿದ್ಯಾರ್ಥಿನಿಯ ಕನ್ನಡಕ ಪುಡಿಯಾಗಿ ಕಣ್ಣೊಳಗೆ ಹೊಕ್ಕಿದೆ. ಗಂಟಲಿನ ಎಲುಬು ತುಂಡು ತುಂಡಾಗಿದೆ. ರಕ್ತಸಿಕ್ತವಾದ ತುಟಿ, ಬೆರಳು, ಮೂಗು, ಬಾಯಿ ಪಾಪಿಯ ಪೈಶಾಚಿಕತೆ ತೆರೆದಿಟ್ಟಿದೆ. ಕಾಮುಕನ ಕ್ರೂರಾತಿ ಕ್ರೂರ ಕೃತ್ಯ ಪೋಸ್ಟ್ಮಾರ್ಟಂ ವರದಿಯಲ್ಲಿ ಬಯಲಾಗಿದೆ. ಮನುಷ್ಯತ್ವ ಮರೆತ ಮೃಗೀಯ ವಿರುದ್ಧ ದೇಶಾದ್ಯಂತ ವೈದ್ಯಕೀಯ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಎಲ್ಲೆಲ್ಲೂ ಪ್ರತಿಭಟನೆಯ ಕಿಡಿ ಹೊತ್ತಿದೆ. ಕಾಮುಕನಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಪಟ್ಟು ಹಿಡಿದಿದ್ದಾರೆ. ನೋ ಸೇಫ್ಟಿ ನೋ ಡ್ಯೂಟಿ ಅನ್ನೋ ಭಿತ್ತಿ ಪತ್ರ ಹಿಡಿದು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. CBI ತನಿಖೆಗೆ ಕೋಲ್ಕತ್ತಾ ಹೈಕೋರ್ಟ್ ಆದೇಶ. ಪ್ರಕರಣದ ತನಿಖೆಯನ್ನ ಕೋಲ್ಕತ್ತಾ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಆದರೆ CBI ತನಿಖೆಗೆ ವಹಿಸುವಂತೆ ಇಡೀ ರಾಷ್ಟ್ರಾದ್ಯಂತ ಕೂಗು ಹೆಚ್ಚಿತ್ತು. ಇದರ ಬೆನ್ನಲ್ಲೇ ಪ್ರಕರಣವನ್ನ ಪಶ್ಚಿಮ ಬಂಗಾಳ ಹೈಕೋರ್ಟ್ CBI ತನಿಖೆಗೆ ಆದೇಶಿಸಿದೆ. ಅಲ್ಲದೆ ದೀದಿ ಸರಕಾರಕ್ಕೆ ತರಾಟೆ ತೆಗೆದುಕೊಂಡಿದೆ. ಆರಂಭದಲ್ಲೇ ಯಾಕೆ ಕೇಸ್ ದಾಖಲಿಸಿಕೊಂಡಿಲ್ಲ, ಜೊತೆಗೆ ಅಸಹಜ ಪ್ರಕರಣ ಅಂತ ಪರಿಗಣಿಸಿದ್ದೀರಿ, ಆಗಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಂದೀಪ್ ಘೋಷ್ನನ್ನ ಮೊದಲು ವಿಚಾರಣೆಗೆ ಒಳಪಡಿಸಬೇಕಿತ್ತು ಅಂತ ಕ್ಲಾಸ್ ತೆಗೆದುಕೊಂಡಿದೆ. ಹೈಕೋರ್ಟ್ ಆದೇಶವನ್ನ ಬಿಜೆಪಿ ಸ್ವಾಗತಿಸಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ಸುವೇಂದು ಅಧಿಕಾರಿ ಆಗ್ರಹಿಸಿದ್ದಾರೆ. ಪ್ರಕರಣದ ಕಿಚ್ಚು ಹೆಚ್ಚಾಗ್ತಿದ್ದಂತೆ ರಾಷ್ಟ್ರೀಯ ಮಹಿಳಾ ಆಯೋಗ ಆಸ್ಪತ್ರೆಗೆ ಭೇಟಿ ನೀಡಿದೆ. ಆಸ್ಪತ್ರೆಯ ಸೆಮಿನಾರ್ ಹಾಲ್ಗೆ ತೆರಳಿದ ತಂಡ ಸ್ಥಳದ ಪರಿಶೀಲನೆ ನಡೆಸಿತು. ಆರೋಪಿ ಸಂಜಯ್ ರಾಯ್ ಹೆಡೆಮುರಿ ಕಟ್ಟಿ ತನಿಖೆ ನಡೆಸಿದ ಪೊಲೀಸರಿಗೆ ಆಘಾತಕಾರಿ ವಿಷಯ ಗೊತ್ತಾಗ್ತಿವೆ. ಕಾಮುಕ ಸಂಜಯ್ ಹೆಣ್ಣು ಬಾಕ ಅನ್ನೋದು ಬಯಲಾಗಿದೆ.
ರಾಯ್ ಹಿಂಸಾತ್ಮಕ ಅಶ್ಲೀಲ ಚಿತ್ರ ವ್ಯಸನಿ ಎಂಬುದು ಆತನ ಮೊಬೈಲ್ ಪರಿಶೀಲಿಸಿದಾಗ ಗೊತ್ತಾಗಿದೆ. ಆತನ ಮೊಬೈಲ್ನಲ್ಲಿ ಅತಿ ಹೆಚ್ಚು ಪಾನ್ ವಿಡಿಯೋಗಳಿವೆ. ಈ ವಿಕೃತ ಕಾಮಿಗೆ 4 ಮದುವೆಯಾಗಿದ್ದು, ಪತ್ನಿಯರಿಗೆ ಅತಿಯಾದ ಕಿರುಕುಳ ನೀಡ್ತಿದ್ದ. ಮಾನಸಿಕ ದೈಹಿಕ ಕಿರುಕುಳಕ್ಕೆ ಬೇಸತ್ತು ಎಲ್ಲರೂ ಕೂಡ ಬಿಟ್ಟು ಹೋಗಿದ್ದಾರೆ. ತಂಗಿ ತಾಯಿ ಮೇಲೂ ಹಲ್ಲೆ ನಡೆಸಿದ್ದಂತೆ ಈ ಪರಮ ಪಾಪಿ. ನೂರಾರು ಆಸೆ ಹೊತ್ತು ಸಾವಿರಾರು ಪ್ರಾಣ ಉಳಿಸುವ ಕನಸು ಹೊಂದಿದ್ದ ವೈದ್ಯೆ ಕಾಮುಕನ ಕೆಂಗಣ್ಣಿಗೆ ಬಲಿಯಾಗಿದ್ದಾಳೆ. ಮಗಳನ್ನ ಕಳೆದುಕೊಂಡ ಕುಟುಂಬಸ್ಥರು ಕಣ್ಣೀರಾಗಿದ್ದಾರೆ. ತಪ್ಪು ಮಾಡಿದ ರಾಕ್ಷಸನಿಗೆ ಶಿಕ್ಷೆ ಆಗ್ಲೇಬೇಕಿದೆ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.